Honorable Minister for Higher Education, Government of Karnataka, to deliver the inaugural address.
ಎಲ್ಲರಿಗೂ ನಮಸ್ಕಾರ. ತಿಂಡಿ ತಿಂದಿಲ್ವಾ? ಶಬ್ದನೇ ಬರ್ತಾ ಇಲ್ವಲ್ಲ ಅದಕ್ಕೆ. ಉನ್ನತ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಕಾಲೇಜು ಶಿಕ್ಷಣ ವಿಭಾಗದಿಂದ ಆಯೋಜಿಸಿರ್ತಕ್ಕಂಥ A E D P apprenticeship embedded degree ಪ್ರೋಗ್ರಾಮ್ನ ಪ್ರಯೋಗ, ಪ್ರಗತಿ ಮತ್ತು ಪ್ರಯೋಜನ ಈ ಒಂದು ಒಂದು ದಿನದ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಇಲಾಖೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಖುಷ್ಬು ಗೋಯಲ್ ಚೌಧರಿ ಅವರೇ, ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಕುಮಾರಿ ಮಂಜುಶ್ರೀ ಅವರೇ, ಉನ್ನತ ಶಿಕ್ಷಣ ಪರಿಷತ್ತಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ಎಸ್ ಆರ್ ನಿರಂಜನ ಅವರೇ, Centre for Research in Schemes and ಪಾಲಿಸಿಯ ಸಿ ಒ ಒ ಆಗಿರ್ತಕ್ಕಂಥ ನಿವೃತ್ತ I A S ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಕೆ ಎಸ್ ಶ್ರೀನಿವಾಸ್ರವರೇ, ಡಾಕ್ಟರ್ ಮನಮೋಹನ್ ಸಿಂಗ್ Bengaluru ನಗರ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ರಮೇಶ್ ಅವರೇ, ಕಾಲೇಜು ಶಿಕ್ಷಣ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಪ್ರೊಫೆಸರ್ ಶೋಭಾ ಅವರೇ, ಕಾಲೇಜು ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ರಾಮಕೃಷ್ಣ ರೆಡ್ಡಿ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥ ಸರ್ಕಾರಿ ಮಹಿಳಾ ಕಾಲೇಜು ಮಂಡ್ಯ ಇಲ್ಲಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಪ್ರೊಫೆಸರ್ ಕೆ ಗುರುರಾಜ್ ಪ್ರಭು ಅವರೇ, ಈ ಒಂದು ವಿನೂತನ ಒಂದು ಪದವಿಯ ಕೋರ್ಸ್ನ ಮುಖ್ಯ ಸಹಕಾರವನ್ನು ನೀಡಲಿಕ್ಕೆ ಬಂದಿರತಕ್ಕಂಥ ಕೈಗಾರಿಕಾ ಪ್ರತಿನಿಧಿಗಳೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವಿವಿಧ ಶಿಕ್ಷಣ ಸಂಸ್ಥೆಗಳ ಬೋಧಕ ಸಿಬ್ಬಂದಿ ವರ್ಗ ವರ್ಗದವರೇ, ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ Centre for Research in Schemes and ಪಾಲಿಸೀಸ್ನ ಮುಖ್ಯಸ್ಥರು ನಮ್ಮ ಅಂದಿನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಕರ್ ಅವರು ಜೊತೆಯಲ್ಲಿ ಈ ರೀತಿಯಾಗಿ ಪ್ರತ್ಯೇಕವಾಗಿ ಉದ್ಯೋಗ ಆಧಾರಿತವಾಗಿರ್ತಕ್ಕಂಥ ಹೊಸ ಕೋರ್ಸನ್ನು ನಾವು ಪ್ರಾರಂಭ ಮಾಡಬಹುದು ಅಂತಕ್ಕಂಥ ವಿಷಯವನ್ನು ಹಂಚಿಕೊಂಡ ನಂತರ ಅದರ ಬಗ್ಗೆ ವಿಸ್ತೃತವಾದಂಥ ಒಂದು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಕ್ಕಂಥ ಒಂದು ಕೆಲಸ ಆಯಿತು. ಸುಮಾರು ಹತ್ತು ಹನ್ನೊಂದು ವಿಭಾಗಗಳಲ್ಲಿ ಈ ಒಂದು A E D P ಕಾರ್ಯಕ್ರಮ ದೇಶದ ಹಲವಾರು ರಾಜ್ಯಗಳಲ್ಲಿ ಈಗಾಗಲೇ ಸಣ್ಣ ಪ್ರಮಾಣದಲ್ಲಿ ಅನುಷ್ಠಾನ ಮಾಡಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಾಗ ನಾವು ತಕ್ಷಣ ಇದನ್ನು ನಮ್ಮ ರಾಜ್ಯದಲ್ಲಿ ನಾವು ಅನುಷ್ಠಾನ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತಕ್ಕಂಥ ಭರವಸೆಯನ್ನು ಆ ಸಂದರ್ಭದಲ್ಲಿ ನಾವು ಕೊಟ್ವಿ. ಅದನ್ನು ತಕ್ಷಣ ಅದನ್ನು ಮುಂದುವರಿಸ್ತಕ್ಕಂಥ ಒಂದು ಪ್ರಯತ್ನ ನಿರಂತರ ಕ್ರಿಸ್ಪ್ನ ಆ ಒಂದು ಸದಸ್ಯರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಅನುಷ್ಠಾನದ ಒಂದು ರೀತಿಯನ್ನ ಮತ್ತು ಏನೆಲ್ಲ ಅದಕ್ಕೆ ವ್ಯವಸ್ಥೆಗಳಾಗಬೇಕು ಅಂತಕ್ಕಂಥದ್ರ ಬಗ್ಗೆ ಅಂತಿಮ ರೂಪರೇಷೆಗಳನ್ನು ಕೇವಲ ಮೂರು ನಾಲ್ಕು ತಿಂಗಳ ಒಳಗಾಗಿ ಅದನ್ನು ಅಂದಿನ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಶ್ರೀಕರ್ ಶ್ರೀಧರ್ ಅವರು ತಯಾರು ಮಾಡಿದ್ರು. ಪ್ರಾರಂಭದಲ್ಲಿ ನಲವತ್ತ ಐದು ಕಾಲೇಜುಗಳನ್ನು ಆಯ್ಕೆ ಮಾಡಿ ನಾಲ್ಕು ವಿಭಾಗಗಳಲ್ಲಿ ಕಾಮರ್ಸ್ನ ಸ್ಟ್ರೀಮಲ್ಲಿ B Com in retail operations, B Com in e commerce, B Com in logistics, B Com in banking, finance, service, insurance ಅಂತ ಹೇಳಿ ಈ ನಾಲ್ಕು ವಿಭಾಗಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಒಂದು ದೊಡ್ಡ ನಿರ್ಧಾರವನ್ನ ಇಡೀ ದೇಶದಲ್ಲೇ ದೊಡ್ಡ ಸಂಖ್ಯೆಯಲ್ಲಿ ಇದನ್ನ ಪ್ರಾರಂಭ ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನ ಅಂದು ನಾವೆಲ್ಲರೂ ಒಟ್ಟುಗೂಡಿ ಇಲಾಖೆಯ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ಅದನ್ನ ಪ್ರಾರಂಭ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಬಹುಶಃ ನಾವು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಗ್ರಾಮೀಣ ಭಾಗದಲ್ಲಿ ಮತ್ತು ಇತರೆ ಭಾಗಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಕ್ಷಣ ಈ ಹೊಸ ಕೋರ್ಸ್ ಬಗ್ಗೆ ಆಕರ್ಷಿತರಾಗ್ತಾರೆ ಅಂತಕ್ಕಂಥದ್ದು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ನಮಗೆ ಆಶ್ಚರ್ಯ ಕಾದಿತ್ತು, ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯ ಈ ಒಂದು ಕೋರ್ಸ್ಗಳಲ್ಲಿ ಸೇರುವಂತ ಒಂದು ಕೆಲಸ ಆಯಿತು. ಸರ್ಕಾರಕ್ಕೂ ಕೂಡ ಒಳ್ಳೆಯ ಪ್ರೋತ್ಸಾಹ ಕೊಡುವಂತ ಕೆಲಸ ಆಯಿತು. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿಯೊಂದು ಕಾಲೇಜಲ್ಲಿ ಇಬ್ಬರು ಬೋಧಕರನ್ನ ವಿಶೇಷವಾಗಿ ಈ ಕಾರ್ಯಕ್ರಮ ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ಆಯ್ಕೆ ಮಾಡುವಂತ ಕೆಲಸ ಆಯಿತು. ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ನ ಸಂಬಂಧಿತ ವ್ಯಕ್ತಿಗಳ ಜೊತೆ ನೇರವಾಗಿ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ನ ಜೊತೆಯಲ್ಲಿ ಒಡಂಬಡಿಕೆಯನ್ನ ಮಾಡುವಂತಹ ಕೆಲಸ ಕೂಡ ನಾವು ಮಾಡಿದ್ವಿ. ಇದು ಬಹಳ ಹೆಮ್ಮೆಯಿಂದ ನಾನು ಬಹಳಷ್ಟು ಕಡೆ ಬಹಳಷ್ಟು ವಿಶ್ವವಿದ್ಯಾಲಯಗಳ ಘಟಿಕೋತ್ಸವ ಕಾರ್ಯಕ್ರಮಗಳಲ್ಲಿ ಇದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೆ. ಇದೇ ವೇದಿಕೆಯಲ್ಲಿ ಒಂದು ಘಟಿಕೋತ್ಸವದ ಕಾರ್ಯಕ್ರಮದ ಭಾಷಣದಲ್ಲಿ ನಾನು ಯು ಜಿ ಸಿಯ ಅಂದಿನ ಅಧ್ಯಕ್ಷರಾಗಿದ್ದಂಥ ಜಗದೀಶ್ ಕುಮಾರ್, ಪ್ರೊಫೆಸರ್ ಜಗದೀಶ್ ಕುಮಾರ್ ಅವರ ಸಮ್ಮುಖದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ ನಂತರ ಎರಡು ಮೂರು ತಿಂಗಳಲ್ಲಿ ಯು ಜಿ ಸಿ ಅವರು ಇದಕ್ಕೆ ಪ್ರತ್ಯೇಕವಾದಂಥ ಒಂದು ಅಧಿಸೂಚನೆಯನ್ನ, ಅಪ್ರೆಂಟಿಸ್ಶಿಪ್ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್ಗಳನ್ನ ಅಳವಡಿಸ್ಕೋಬೇಕು ಅಂತಕ್ಕಂಥ ಒಂದು ಸುತ್ತೋಲೆಯನ್ನ ಇಡೀ ದೇಶಕ್ಕೆ ಕಳಿಸುವಂತ ಕೆಲಸ ಆಯಿತು. ಇದು ಕರ್ನಾಟಕ ಈ ಕಾರ್ಯಕ್ರಮವನ್ನ ದೊಡ್ಡ ಮಟ್ಟದಲ್ಲಿ ಕೈಗೆತ್ತಿಕೊಂಡಿದ್ದ ಕಾರಣದಿಂದ ಇವತ್ತು ಇದು ದೇಶವ್ಯಾಪ್ತಿ ದೊಡ್ಡ ಮಟ್ಟದಲ್ಲಿ ಆವರಿಸ್ಕೊಳ್ತಕ್ಕಂಥ ಒಂದು ಕೆಲಸ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರ ವಿಶೇಷತೆ ತಮಗೆ ಗೊತ್ತಿದೆ. ಮೊದಲನೇ, ಎರಡನೇ ಮತ್ತು ಮೂರನೇ, ನಾಲ್ಕನೇ ಸೆಮಿಸ್ಟರ್ ಕಾಲೇಜಿನಲ್ಲಿ ನೀವು ವ್ಯಾಸಂಗ ಮಾಡ್ತೀರಾ. ಐದನೇ ಮತ್ತು ಆರನೇ ಸೆಮಿಸ್ಟರ್ ಅನ್ನ ತಾವು ಸ ಈ ಸಂಬಂಧಿತ ಆ ಉದ್ಯಮಗಳಲ್ಲಿ ತಾವು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಇದೆ. ಮತ್ತು ಪ್ರತಿ ತಿಂಗಳು ನಿಮಗೆ ಇಂತಿಷ್ಟು ಅಂತಕ್ಕಂಥ ಸ್ಟೈಪೆಂಡ್ ಕೊಡಲಿಕ್ಕೆ ಇವತ್ತು ಇದರ ಈ ಕಾರ್ಯಕ್ರಮದಲ್ಲಿ ಆಯೋಜಿಸಲಾಗಿದೆ. ಅದಕ್ಕಾಗಿ ಇವತ್ತು ಈಗ ಇದಕ್ಕೆ ಸಂಬಂಧಿತ ಕೈಗಾರಿಕಾ ಪ್ರತಿನಿಧಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ನಮಗೆಲ್ಲರಿಗೂ ಒಂದು ಹೊಸ ಪ್ರಯೋಗ. ಇವತ್ತು ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ನಾಲ್ಕು ಉದ್ಯಮಿಗಳು, ವಿಭಾಗಗಳು ಇವತ್ತಿನ ಜಾಗತಿಕ ವ್ಯವಸ್ಥೆಯ ತ್ವರಿತ ವ್ಯವಸ್ಥೆಯಲ್ಲಿ ತ್ವರಿತವಾಗಿ ಬೆಳೀತಾ ಇರ್ತಕ್ಕಂಥ ಉದ್ಯೋಗ ತಕ್ಷಣ ಲಭಿಸ್ತಕ್ಕಂಥ ಒಂದು ವಿಭಾಗಗಳು, ಒಂದಕ್ಕೊಂದು ಜೋಡಣೆ ಆಗ್ತಕ್ಕಂಥದ್ದು. ಇವತ್ತು ತಮಗೆ ಗೊತ್ತಿದೆ ಇ ಕಾಮರ್ಸ್ ಯಾವ ರೀತಿ ಬೆಳವಣಿಗೆ ಆಗಿದೆ. ಕೋವಿಡ್ ನಂತರದ ದಿನಗಳಲ್ಲಿ ಬರೀ ನಗರ ಪ್ರದೇಶಗಳಿಗೆ ಸೀಮಿತವಾಗಿದ್ದಂಥ ಇ ಕಾಮರ್ಸ್ ಇವತ್ತು ದೊಡ್ಡ ಮಟ್ಟದಲ್ಲಿ ಗ್ರಾಮೀಣ ಸಣ್ಣ ನಗರಗಳಿಗೆ ಆವರಿಸ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡಿದ್ರೆ ಆಶ್ಚರ್ಯ ಆಗುತ್ತೆ, ಇದು ಸಾಧ್ಯ ಆಗ್ತದ ಅಂತಕ್ಕಂಥದ್ದು. ಇವತ್ತು ಇ ಕಾಮರ್ಸ್ ಯಶಸ್ವಿ ಆಗ್ಬೇಕಾದ್ರೆ ನಿಮಗೆ ಲಾಜಿಸ್ಟಿಕ್ಸ್ ನಿಮಗೆ ಜೊತೆಯಲ್ಲಿ ಇರಬೇಕಾಗತ್ತೆ.
ಲಾಜಿಸ್ಟಿಕ್ಸ್ ಇದ್ರೆ ಮಾತ್ರ ಇ ಕಾಮರ್ಸ್ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಯಲ್ಲಿ ಇವತ್ತು ಏನು ದೊಡ್ಡ ದೊಡ್ಡ ಮಾಲ್ಗಳು Bengaluru ಇನಲ್ಲಿ ಪ್ರಾರಂಭ ಆಯಿತು. ಇವತ್ತು ಟಿಯರ್ ಟೂ ಮತ್ತು ಟಿಯರ್ ತ್ರೀ ಸಿಟೀಸ್ ಅಲ್ಲಿ, ಸಣ್ಣ ನಗರಗಳಲ್ಲಿ ಇವತ್ತು ಮಾಲ್ ಕಾನ್ಸೆಪ್ಟ್ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಚಾಲನೆಯಲ್ಲಿದೆ ಅಂತ ಹೇಳಿದ್ರೆ ಎಷ್ಟು ಇವತ್ತು ಬೆಳವಣಿಗೆ ಆಗ್ತಾ ಇದೆ ಅಂತಕ್ಕಂಥದ್ದಕ್ಕೆ ಇದೊಂದು ಉದಾಹರಣೆ. ಇನ್ನು ಬ್ಯಾಂಕಿಂಗ್ ಸೆಕ್ಟರ್ ತಮಗೆ ಗೊತ್ತಿದೆ ಯಾವ ರೀತಿ ಬ್ಯಾಂಕಿಂಗ್ ಸೆಕ್ಟರ್ ಫೈನಾನ್ಸಿಂಗ್ ಇದರಲ್ಲಿ ಯಾವ ಮಟ್ಟದಲ್ಲಿ ಇವತ್ತು ಬೆಳವಣಿಗೆ ಆಗಿದೆ ಅಂತಕ್ಕಂಥದ್ದು ನಮಗೂ ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಇದರ ಸದುಪಯೋಗ ಆಗಬೇಕು. ಈಗ ತಾವೆಲ್ಲರೂ ಮೂರನೇ ಸೆಮಿಸ್ಟ್ರಲ್ಲಿ ಇರ್ತಕ್ಕಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಾ. ಇನ್ನು ಉಳಿದಂಗೆ ಒಂದನೇ ಸೆಮಿಸ್ಟರ್ ಮುಗಿಸಿ ಬಹುಶಃ ಎರಡನೇ ಸೆಮಿಸ್ಟರ್ ಪರೀಕ್ಷೆಗೆ ತಯಾರಾಗ್ತಕ್ಕಿರ್ತಕ್ಕಂಥವ್ರು ಇರ್ಬೋದು, ಹೌದಲ್ವಾ? ಈಗ ಸ್ಟಾರ್ಟ್ ಆಗಿದೆ. ಈಗ ನಾಲ್ಕನೇ ಸೆಮಿಸ್ಟರ್ ಪರೀಕ್ಷೆ ಮುಗಿದ ನಂತರ ನೀವು ಕಾಲೇಜಿಂದ ಹೊರಗಡೆ ಹೋಗ್ತಕ್ಕಂಥ ಒಂದು ಸಂದರ್ಭ. ಯಾಕಂದ್ರೆ ಪದವಿ ಕೋರ್ಸು ಮೂರು ವರ್ಷ, ಮೂರು ವರ್ಷ ಆರನೇ ಸೆಮಿಸ್ಟರ್ ನಂತರ ತಾವು ಕಾಲೇಜಿನ ಪರಿಸರ ವಾತಾವರಣದಿಂದ ಹೊರಗೆ ಹೋಗ್ತಕ್ಕಂಥದ್ದು. ಆದರೆ ಇಲ್ಲಿ ತಾವು ಮುಂಚಿತವಾಗಿ ಐದನೇ ಸೆಮಿಸ್ಟರ್ಗೆ ಕಾಲೇಜಿನ ವಾತಾವರಣ ಪರಿಸರದಿಂದ ಹೊರಗೆ ಹೋಗ್ತಕ್ಕಂಥದ್ದನ್ನ ಆ ಹೊಸ ಅನುಭವ ತಮಗೆಲ್ರಿಗೂ ಆಗ್ಲಿದೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ನೋಡ್ತಾ ಇದ್ರೆ ಬಹುಶಃ ಎಪ್ಪತ್ತು ಪರ್ಸೆಂಟ್ ವಿದ್ಯಾರ್ಥಿನಿಯರಿದ್ದಾರೆ ಅಂತ ಕಾಣ್ತದೆ, ಹೌದಾ ಅಲ್ವಾ? ಸದ್ದಿಲ್ವಲ್ಲ ಏನಮ್ಮ? ಇವತ್ತು ಈ ಸೆಕ್ಟರ್ಸ್ ಅಲ್ಲಿ ಹೆಚ್ಚಿನ ಸಂಖ್ಯೆ ನಾವು ನೋಡುವಂಥದ್ದು ಕೂಡ ಹೆಣ್ಣು ಮಕ್ಕಳನ್ನ ನಾವು ನೋಡ್ತೇವೆ. ಅದರಿಂದ ನಾನು ತಮಗೆ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಹಿಂದೆಲ್ಲ ಈ ಒಂದು ಸೆಕ್ಟರ್ಸ್ ಅಲ್ಲಿ ಕೆಲಸ ಬಯಸಿ ಹೋಗ್ತಕ್ಕಂಥವರಿಗೆ ಅಲ್ಲಿ ವಿಶೇಷವಾದಂಥ ತರಬೇತಿಯನ್ನ ಕೊಡುವಂಥ ಕೆಲಸ ಆಗ್ತಾ ಇತ್ತು. ಕೆಲವು ತಿಂಗಳು ಅಲ್ಲಿ ಕೆಲಸ ಮಾಡಿದ ನಂತರ ನಿಮ್ಮ ಕಾರ್ಯಕ್ಷಮತೆಯನ್ನ ಪರಿಗಣಿಸಿ ನಿಮಗೆ ಉದ್ಯೋಗ ನೀಡಬೇಕೋ ಇಲ್ವೋ ಅಂತಕ್ಕಂಥ ಆಲೋಚನೆಯನ್ನ ಉದ್ಯೋಗ ಕೊಡ್ತಕ್ಕಂಥವರು ತೀರ್ಮಾನ ಮಾಡಬೇಕಾಗಿತ್ತು. ಈಗ ನಿಮ್ಮ ಶೈಕ್ಷಣಿಕ ಒಂದು ಅವಧಿ ಒಳಗಡೆನೆ ಆ ಒಂದು ಅನುಭವ ನಿಮಗೆ ಆಗಲಿದೆ. ಆ ಒಂದು ಪರಿಸರದ ಅನುಭವ ನಿಮಗೆ ಆಗಲಿದೆ. ಒಂದು ಆ ವರ್ಕ್ ಕಲ್ಚರ್ ಅಂತ ಏನು ಹೇಳ್ತೀವಿ, ಯಾವ ರೀತಿ ನೀವು ಅದಕ್ಕೆ ಹೊಂದ್ಕೋಬೇಕು, ಅಡಾಪ್ಟ್ ಆಗಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದರಲ್ಲಿ ಕಲಿತಕ್ಕಂಥದ್ದು ಬಹಳಷ್ಟು ಇರ್ತದೆ. ನೀವು ಎಷ್ಟು ಶ್ರದ್ಧೆಯಿಂದ ಈ ಐದನೇ ಮತ್ತು ಆರನೇ ಸೆಮಿಸ್ಟ್ರಲ್ಲಿ ತಾವು ತಮ್ಮನ್ನು ತಾವು ತೊಡಗಿಸ್ಕೊಳ್ತೀರಿ, ತಾವು ಕಲಿಬೇಕು ಅಂತಕ್ಕಂಥ ಬಯಕೆ, ನಾನು ಇದರಲ್ಲಿ ಹೆಚ್ಚು ಶ್ರದ್ಧೆಯಿಂದ ಈ ಉದ್ದಿಮೆಯಲ್ಲಿ ನಾನು ಬೆಳಿಬೇಕು ಅಂತಕ್ಕಂಥ ಮನಸ್ಥಿತಿ ತಾವು ರೂಢಿಸ್ಕೊಳ್ತೀರಾ, ಅಷ್ಟು ಹೆಚ್ಚು ನಿಮಗೆ ಅವಕಾಶಗಳು ನಿಮ್ಮ ಹತ್ತಿರ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಅಲ್ಲೇನಾದ್ರೂ ಬಹಳ ನಿರ್ಲಕ್ಷ್ಯದಿಂದ, ನಿರುತ್ಸಾಹದಿಂದ ನಾವೇನಾದ್ರೂ ನಮ್ಮ ಈ ಎರಡು ಅವಧಿಗಳು, ಎರಡು ಸೆಮಿಸ್ಟರ್ಗಳು ನಾವೇನಾದ್ರೂ ಕಾಲಹರಣ ಮಾಡಿದ್ರೆ ನೀವು ಈ ಮೂರು ವರ್ಷಗಳ ಈ ಒಂದು ಹೊಸ ಕೋರ್ಸನ್ನ ಮಾಡಿ ವ್ಯರ್ಥ ಆಗತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಯಾಕಂದ್ರೆ ರೆಗ್ಯುಲರ್ ಕೋರ್ಸ್ಗೂ ಇದಕ್ಕೂ ಒಂದು ವಿಶೇಷತೆ ಇದೆ. This is a specific sector related course. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದರಿಂದ ನಾನು ಕೈಗಾರಿಕಾ ಸ್ನೇಹಿತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ತಮ್ಮ ಸಹಕಾರ ಬಹಳ ನಮಗೆ ಮುಖ್ಯವಾಗಿದೆ ಈ ಸಂದರ್ಭದಲ್ಲಿ. ಇದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾಗತ್ತೆ. ಈಗ ಸುಮಾರು ಎರಡು ಸಾವಿರದ ನಾನೂರ ಮಕ್ಕಳು, ನಾನೂರ ನಲವತ್ತು ಮಕ್ಕಳು ಇವತ್ತಿಗಾಗಲೇ ಈ ಎರಡು ವರ್ಷಗಳಲ್ಲಿ ಸೇರಿದ್ದಾರೆ ಅಂತಕ್ಕಂಥ ಮಾಹಿತಿ. ಬರ್ತಕ್ಕಂಥ ವರ್ಷದಲ್ಲಿ ಇನ್ನೂ ಹೆಚ್ಚಿಗೆ ಅರವತ್ತ್ ಮೂರು ಕಾಲೇಜುಗಳನ್ನ ಜೋಡಣೆ ಮಾಡುವಂತ ಪ್ರಯತ್ನ ಮಾಡ್ತೇವೆ. ನಮ್ಮ ಕ್ರಿಸ್ಪ್ನ ಸಂಸ್ಥೆಯವರ ಸಹಯೋಗದೊಂದಿಗೆ ವಿಜ್ಞಾನ ಮತ್ತು ಕಲಾ ವಿಭಾಗಗಳಲ್ಲೂ ಕೂಡ ಬರ್ತಕ್ಕಂಥ ಅವಕಾಶಗಳನ್ನ ಈ ವರ್ಷ ಜಾರಿ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ನಾವು ಇಟ್ಕೊಂಡಿದ್ದೇವೆ. I request Mister K S Srinivas sir to kindly explore the, explore the possibilities of trying to introduce newer sectors this year in the fields of science and arts. We would really appreciate, because when the initial presentation was given to us, there were, I think, eleven sectors. So we chose, to, we cho- initially we chose only four sectors. So I would appreciate if you could kindly consider expanding it to the areas of science and arts, so that many, many more students will have the opportunity, depending on their choices, as to what they can pursue for a Successful career, which all of us want to see that our students get employed the moment they step out of the college and the families are supported immediately and instantly. This is what we expect. So I request the industry also to please cooperate, extend your cooperation. Otherwise, you also will have to spend money on training people. So uh, wasting a lot of time, precious time. And also this would be a service to the society wherein it will be beneficial to both students as well as the industry. So this can grow in much faster pace. Probably the bigger companies, corporates who are looking at expanding in a big way to the rural sectors, rural areas, probably that would help to get ready, qualified manpower so that they can operate immediately. So this is what is going to help by involving or probably including much more sectors in the coming year. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ವಿನಂತಿಸ್ಕೊಳ್ತಕ್ಕಂಥದ್ದು ಇಷ್ಟೇ. ನಾನು ಆಗ್ಲೇ ಅಲ್ಲಿ ನಮ್ಮವರು ದೀಪ ಹಚ್ಚಬೇಕು ಬನ್ನಿ ಅಂತ ಕೆಲವ್ರನ್ನ ಕರೆಯುವಂತ ಪ್ರಯತ್ನ ಮಾಡಿದ್ರು. ಒಂದಿಬ್ರು ಸ್ವಲ್ಪ ಸಂಕೋಚ ಪಡ್ತಾ ಇದ್ರು. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಈ ಸಂಕೋಚ ಮನೋಭಾವ ದಯವಿಟ್ಟು ತಾವು ಬಿಡ್ಬೇಕು. ಎಲ್ಲಿವರೆಗೂ ನಾವು ನಮ್ಮಲ್ಲಿರ್ತಕ್ಕಂಥ ಆತ್ಮವಿಶ್ವಾಸವನ್ನ ನಾವು ವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು ಆಗ್ಬೇಕು. ನಾವು ಈ ಪ್ರಪಂಚದಲ್ಲಿ ಯಶಸ್ವಿಗಳಾಗಬೇಕಾದ್ರೆ ಆತ್ಮವಿಶ್ವಾಸದಿಂದ ಹೆಜ್ಜೆಯನ್ನ ಇಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಸಂದರ್ಭದಲ್ಲಿ ಹಿಂಜರಿತಕ್ಕಂಥ ಕೆಲಸ ಆಗ್ಬಾರ್ದು. ಪ್ರತಿಯೊಂದು ಹೆಜ್ಜೆಯಲ್ಲೂ ನಮಗೆ ಯಶಸ್ಸು ಸಿಗ್ತದೆ ಅಂತಕ್ಕಂಥ ಒಂದು ಆತ್ಮಬಲ, ಆತ್ಮವಿಶ್ವಾಸದಿಂದ ನಾವು ಮುನ್ನಡಿಬೇಕಾಗತ್ತೆ. ಸಹಜವಾಗಿ ನಾವು ಎಡವುತ್ತೀವಿ, ಆದ್ರೆ ಎಡವಿದ ಮಾತ್ರಕ್ಕೆ ಮುಂದೆ ಇರ್ತಕ್ಕಂಥ ದಾರಿ ನಮಗೆ ಮುಚ್ಚಿದೆ ಅಂತಕ್ಕಂಥದ್ದಲ್ಲ, ಇನ್ನಷ್ಟು ಸುಗಮವಾಗಿರ್ತಕ್ಕಂಥ ದಾರಿ ನಮಗೆ ತೆರೀತದೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ನಮ್ಮ ಒಂದು ಜೀವನವನ್ನ ಸಾಗಿಸ್ಬೇಕಾಗಿರ್ತಕ್ಕಂಥದ್ದು. ನಮ್ಮ ಮುಂದೆ ಇವತ್ತು ಬಹಳಷ್ಟು ಉದಾಹರಣೆಗಳಿದ್ದಾರೆ. ಬಹಳಷ್ಟು ಜನ ಎಡವಿರ್ತಕ್ಕಂಥವ್ರು ಇವತ್ತು ಯಾರೂ ಮಾಡದೇ ಇರ್ತಕ್ಕಂಥ ಸಾಧನೆಗಳನ್ನ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಆದ್ರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಕ್ಕಂಥದ್ದು ಇಷ್ಟೇ, try to believe in yourselves. ನಿಮ್ಮೊಳಗೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ತಾವು ಮೊದಲು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾರು ಕೀಳು ಯಾರು ಮೇಲು ಅಂತಕ್ಕಂಥದ್ದಿಲ್ಲ ಇವತ್ತು ಸಮಾಜದಲ್ಲಿ. ನಾವೆಲ್ಲರೂ ಇವತ್ತು ಸಾಧಕರಾಗಬೇಕು ಅಂತಕ್ಕಂಥ ಛಲದಿಂದ ನಾವೆಲ್ಲರೂ ಮುನ್ನಡಿಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತೇನೆ. ನೀವು ಆ ರೀತಿ ನಡೀತೀರಾ ನೋಡಿ, ಆತ್ಮವಿಶ್ವಾಸ ಇಲ್ಲ, ಸಾಲದು, ಶಬ್ದ ಸಾಲದು, ಇನ್ನೂ ಸಾಲದು. Thank you, ಧನ್ಯವಾದಗಳು. ಜೈ ಹಿಂದ್.